ಎಲ್ರು ಹೇಗಿದ್ದೀರಾ? ಸೂಪರಾ? ಸೊ ಇವಾಗಿನ ಮೂವಿ ನೋಡ್ಕೊಂಡು ಬಂದ್ವಿ, ಅನ್ಲಾಕ್ ರಾಘವ. ಸಖತ್ತಾಗಿದೆ. ಈ ಮೂವಿಲಿ ಸ್ಪೆಷಲ್ ಏನಪ್ಪಾ ಅಂದ್ರೆ, ನಂಗೇನು ಜಾಸ್ತಿ ಇಷ್ಟ ಆಯ್ತಂದ್ರೆ, ಮೂವಿ ನಮ್ಮ ಕೋಟೆನಾಡು ಸ್ವರ್ಗ ನಮ್ಮ ಚಿತ್ರದುರ್ಗದಲ್ಲಿ ಶೂಟ್ ಆಗಿದೆ. ಅದೊಂದು ಪ್ಲಸ್ ಪಾಯಿಂಟ್, ನಂಗೆ ತುಂಬ ಇಷ್ಟ ಆಯಿತು. ಸೊ ಹೀರೋ ಕೂಡ ಸಖತ್ ಹ್ಯಾಂಡ್ಸಮ್ ಆಗಿದ್ದಾರೆ, ಹೀರೋಯಿನ್ ಹಾಗೆ ಬ್ಯೂಟಿಫುಲ್ ಆಗಿದ್ದಾರೆ. ಕಾಮಿಡಿ ಇದೆ, ಲವ್ ಇದೆ, ಥ್ರಿಲ್ಲಿಂಗ್ ಇದೆ, ಫೈಟ್ಸ್ ಇದೆ, ಇನ್ನೇನೇನು ಬೇಕು ಎಲ್ಲನೂ ಇದೆ. ಸೊ ಕೆಲವೊಂದು ಟ್ವಿಸ್ಟ್ಸು ಇದ್ದಾವೆ, ಫನ್ನಿ ಟ್ವಿಸ್ಟ್ಸು ಇದ್ದಾವೆ, ಸೀರಿಯಸ್ ಆಗಿರೋ ಟ್ವಿಸ್ಟ್ಸು ಇದ್ದಾವೆ. ಸೊ ಮೂವಿನ ನಾನಂತೂ ಫುಲ್ ಎಂಜಾಯ್ ಮಾಡಿದೆ. ತಪ್ಪದೆ ಈ ವಾರ ವೀಕೆಂಡಲ್ಲಿ ನೀವು ನೋಡಿ, ಸಖತ್ ಎಂಜಾಯ್ ಮಾಡ್ತೀರಾ. Thank you so much.
So ಇವತ್ತು ಒಂದು ಕ್ಲಾಸಿಕ್ ಸಾಧು ಕೋಕಿಲ ಅವರು, ಅವಿನಾಶ್ ಅವರು, ಶೋಭರಾಜ್ ಅವರು, ಇವರೆಲ್ಲ ನಮಗೆ ಮುಂಚಿನ ಹಳೆ ಸಿನಿಮಾಗಳಲ್ಲಿ ನೋಡ್ತಾ ಇದ್ವಿ ಇವ್ರ ಕಾಮಿಡಿಗಳನ್ನ. ಪುನಃ ಎಷ್ಟೋ ವರ್ಷ ಆದಮೇಲೆ ಈ ಸಿನಿಮಾದಲ್ಲಿ ನೋಡೋವಂಥ ಚಾನ್ಸ್ ಸಿಕ್ತು. Then ನಮ್ಮ ಹೀರೋ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಒಳ್ಳೆ ಹೈಟ್ ಇದ್ದಾರೆ, ಒಂದು ಒಳ್ಳೆ ದೊಡ್ಡ ಹೀರೋ ಆಗೋಂಥ ಎಲ್ಲ ಚಾನ್ಸಸ್ ಇದೆ. Then ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ದಿವಸ ಆದಮೇಲೆ ಒಂದು ಒಳ್ಳೆ comedy, out and out comedy cinema ನೋಡುವಂಥ ಒಂದು ಅವಕಾಶ ಸಿಕ್ಕಿದೆ. ತುಂಬ ಚೆನ್ನಾಗಿದೆ cinema. All the best.
Thank you, thank you, thank you.
ನಮಸ್ಕಾರ. ಈಗಷ್ಟೇ ಮಿಲಿಂದ್ ಅವರ ಅನ್ಲಾಕ್ ರಾಘವ ಸಿನಿಮಾ ನೋಡ್ಕೊಂಡು ಬಂದೆ. ತುಂಬಾ ಚೆನ್ನಾಗಿದೆ. ಮಿಸ್ಟ್ರಿ ಇದು. ಒಂದು ಟ್ರೆಷರ್ ಬಾಕ್ಸ್, ಜಾಸ್ತಿ ಹೇಳ್ಬಾರ್ದು, ಏನೋ ಒಂದು ಸುತ್ತ ಒಂದು ಕತೆ ನಡೆಯುತ್ತೆ. ಬಟ್ ನಾವು ವೆಯ್ಟ್ ಮಾಡ್ತಿದ್ದೆ ಕೊನೆಗೆ ಏನಾಗುತ್ತೆ ಅಂತ. But surprisingly, I hope there is a sequel as well, which is so sequel ನೋಡೋಕ್ಕೂ ಕಾಯ್ತಿದ್ದೀವಿ. ಒಂದು ವಿಷಯ ಹೇಳ್ಬೇಕಂದ್ರೆ, he looks really good on screen. ನನಗೆ ಸುದೀಪ್ ಅವರು ಹಾಗೆ ಡಾರ್ಲಿಂಗ್ ಕೃಷ್ಣ ಅವರು ಚಿಕ್ಕವರಿದ್ದಾಗ ಹೇಗೆ ಕಾಣಿಸ್ತಾ ಇದ್ರು ಅಂತ, they are still young, but ಅವರು ಇನಿಷಿಯಲ್ ಡೇಸಲ್ಲಿ ಹೇಗೆ ಕಾಣಿಸ್ತಿದ್ರು ಆ ಕಾಣ್ತಿದ್ದಾರೆ. And he's quite tall as well. His screen presence is really nice, and I love the both the leads have done very well. And Deepak Madhuvanahalli ಅವರೇ ನನ್ನ ಫಸ್ಟ್ ಸಿನಿಮಾ ಕೂಡ ಡೈರೆಕ್ಟ್ ಮಾಡಿದ್ದು. ಹಾಗಾಗಿ ಇಡೀ ಸಿನಿಮಾ ತುಂಬ special. Wishing the whole team very best of luck. ಈ ಸಿನಿಮಾ ತುಂಬ ಚೆನ್ನಾಗಾಗಲಿ ಅಂತ ವಿಶ್ ಮಾಡ್ತೀನಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.